ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಈಗ ಬಂದು ಸಮಯ ಒಂದು ಐದು ಮುಕ್ಕಾಲಾಗಿದೆ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮೇವು ಕೊಯ್ಯಕ್ಕೆ ಬಂದಿದ್ದೀನಿ. ಈ ಕಡೆ ಬಂದು ಗಿಣಿ ಹುಲ್ಲಿರೋದು, ನಮ್ಮ ಪಾರಮುಲ್ಲಲ್ಲ, ಇದೊಂಥರ ಗಿಣಿ ಹುಲ್ಲು. ನೀವು ನೋಡ್ತಾ ಇರ್ಬೋದು, ರೆಡ್ ಆಗಿದೆ ನೋಡಿ ಬುಡಗಳು. ಇದನ್ನು ನಾವು ಗಿಣಿ ಹುಲ್ಲು ಅಂತ ಕರಿತೀವಿ. ಪಾರಮುಲ್ಲು ಅದು ಗಿಣಿ ಹುಲ್ಲು. ಇದು ಇದು ತಳಿ ಹೆಸರು ಬಂದು ಗಿಣಿ ಹುಲ್ಲು. ಸಂಜೆ ಒಂದು ಐದು ಮುಕ್ಕಾಲಾಗಿದೆ. ನಾಳೆ ಬೆಳಗ್ಗೆ ಮೇವಿಲ್ಲ, ಮಿಷಿನ್ಗೆ ಹಾಕಬೇಕು. ನೈಟ್ ಬರೋದು ಕರೆಂಟು, ಆಗ ನೈಟು ಕೊಯ್ದು ಮತ್ತೆ ಮಿಷಿನ್ಗೆ ಹಾಕೋದು ಸಿಕ್ಕಾಪಟ್ಟೆ ಒಂದು ಕಷ್ಟ. ಹಾಗಾಗಿ ಮೇವು ಕೊಯ್ಯೋಕ್ಕೆ ಬಂದಿದ್ದೀನಿ. ಈ ಕಡೆ ನೋಡ್ರೆ ಮಳೆ ಬೇರೆ ಹಿಡ್ದಿದೆ. ಮಳೆ ಬಿದ್ದಿದೆ ಅಂದರೆ ಈ ಕೆಲಸ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಈ ಹುಲ್ಲೆಲ್ಲ ಸಿಕ್ಕಾಪಟ್ಟೆ ನೀರು ತುಂಬ್ಕೊಂತೈತೆ, ಹೊತ್ಕೊಂಡು ಹೋಗಿ ಅಲ್ಲಿ ಹಾಕೋಕ್ಕಾಗೋದಿಲ್ಲ. ಇವಾಗ ಮೇಲ್ಗಡೆ ಇದ್ದೀನಿ, ಕೆಳಗಡೆವರೆಗೂ ಹೊತ್ಕೊಂಡೋಗೋದು ಸಾಕಾಗೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಓಕೆ, ಮಳೆ ಬೇರೆ ಬರ್ತಾ ಇದೆ, ಟ್ರೈಪೋಡ್ ಬೇರೆ ಎತ್ಕೊಬಂದಿಲ್ಲ. ನಾನು ಹುಲ್ ಕೊಯ್ಯೋದು ವಿಡಿಯೋ ಮಾಡೋಣ ಅಂದರೆ ಟ್ರೈಪೋಡ್ ಕೂಡ ಎತ್ಕೊ ಬರಲಿಲ್ಲ. ಓಕೆ ಫ್ರೆಂಡ್ಸ್, ಹುಲ್ಲೆಲ್ಲ ಒಯ್ದ್ಬಿಟ್ಟು ಆ ಮಿಷಿನ್ ಹತ್ರ ಹಾಕ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರ್ತೇನೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ನಾನು ಕೆಳಕೋಗಿ ವ್ಲಾಗ್ನ ಅಲ್ಲಿಂದ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. ಓಕೆ ಫ್ರೆಂಡ್ಸ್, ಇವಾಗ ಎತ್ಕೊಂಬಂದು ಹಾಕ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಕೊಯ್ಯೋದು ಎಷ್ಟು ಬೇಕಾದ್ರೂ ಕೊಯ್ಬೋದು, ಆದರೆ ಈ ಒತ್ಕೊಬರೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಓಕೆ, ಗಾಡಿ ಇತ್ತು, ಎತ್ಕೊಂಡು ಹೋಗ್ದಿರ ನಾನೇ ಸೋಮ್ಗೆ ಒತ್ಕೊಬರೋಣ ಅಂತ ಹೋದೆ. ಒತ್ಕೊಂಬಂದು ಹಾಕಿದ್ದೀನಿ. ಇನ್ನು ರಾತ್ರಿ ಇದು ನಾಳೆ ಬೆಳಗ್ಗೆ ಮೇವಿಲ್ಲ, ಅದಕ್ಕೋಸ್ಕರ ಕತ್ಲಾದರೂ ಕೂಡ ಇವತ್ತು ರಷ್ಟು ಕೊಯ್ದಿಕ್ಕಿದ್ದೀನಿ. ನೈಟ್ ಕರೆಂಟ್ ಬರುತ್ತೆ, ಯಾಕಂತ ಹೇಳಿದ್ರೆ ನಮಗೆ ಶಿಫ್ಟ್ ಕರೆಂಟು ನೈಟ್ ಬರೋದಿನ. ಅಲ್ಲಿ ಇನ್ನು ನೈಟ್ ಕರೆಂಟ್ ಬಂದಾಗ ಮಿಷಿನ್ಗೆ ಹಾಕ್ಬಿಟ್ಟು ನಾಳೆ ಬೆಳಗ್ಗೆ ಮೇವು ಹಾಕೋದಕ್ಕೆ ಸರಿಯಾಗುತ್ತೆ. ಏನಂದರೆ ನಾನು ಒಂದು ಟೈಮ್ ಉಪವಾಸ ಇದ್ರೂ ಪರವಾಗಿಲ್ಲ, ಆದರೆ ನಮ್ಮ ಮನೇಲಿರೋ ಪ್ರಾಣಿಗಳು ಯಾವುದೇ ರೀತಿಯಾಗಿ ಉಪವಾಸ ಇರ್ಕೊಡ್ದು, ಅದಕ್ಕೋಸ್ಕರ. ಓಕೆ, ಆ ಕಡೆಯಿಂದ ಎತ್ಕೊಂಡ್ಬಂದಿದ್ದು ಸುಸ್ತಾಗೋಯ್ತು, ಸ್ವಲ್ಪ ನೀರು ಕುಡಿಯೋಣ ಇರಿ. ಓಕೆ, ನೀರು ಕುಡಿಯೋಕ್ಕೆ ಬಂದಿದ್ದೀನಿ. ಹಾಂ, ನಾವು ಯಾವುದೇ ರೀತಿಯಾಗಿ ಒಂದು ಫಿಲ್ಟರ್ ನೀರನ್ನ ಏನು ಕುಡಿಯೋದಿಲ್ಲ. ನಾವೇನಿದ್ರು ಈ ರೀತಿಯಾಗಿ ಬೋರ್ವೆಲ್ ನೀರೇ, ಅಂದರೆ ನಮ್ಮ ಬೋರ್ವೆಲ್ ಇದೆಯಲ್ಲ, ಇದೇ ಒಂದು ಬೋರ್ವೆಲ್ ನೀರನ್ನ ಕುಡಿಯೋದು. ಓಕೆ, ನೀರು ಕುಡ್ದಿದ್ದಾಯ್ತು. ಏನಂದರೆ ಮೋಡ ಮುಚ್ಕೊಂಡಿದೆ, ಲೈಟಾಗಿ ಸಿನ್ಕ್ ಬೇರೆ ಬೀಳ್ತಾ ಇದೆ. ಈಗಿದ್ರೂ ಕೂಡ ನಮ್ಮ ದೇಹ ಬಂದು ನೀರನ್ನ ಕೇಳೋದಿಲ್ಲ ಅತಿ ಹೆಚ್ಚಾಗಿ. ಅದಕ್ಕೋಸ್ಕರ ನಾವು ನೀರು ಕೇಳಿಲ್ಲ ಅಂದರೂ ಕೂಡ, ನೀರು ದಾಹ ಆಗಿಲ್ಲ ಅಂದರೂ ಕೂಡ ಕುಡಿದ್ರೆ ತುಂಬಾ ಒಳ್ಳೆಯದು, ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇವಾಗ ಆಲ್ಮೋಸ್ಟು ಬೆಂಗಳೂರಿಂದ ಮೋಡಗಳು ಬರ್ತಾ ಇದ್ದಾವೆ ನಮ್ಮೂರ ಕಡೆ. ಇದೇನು ಬರ್ತಾಯಿತೋ ಅಥವಾ ನಿಂತೋಗುತ್ತೋ ಗೊತ್ತಿಲ್ಲ, ಕಾದು ನೋಡಬೇಕು.
ಆಲ್ಮೋಸ್ಟ್ ಬೆಂಗಳೂರಾಗ ಏನೋ ಮಳೆ ಬೀಳ್ತಾ ಇದೆ ಅಂತೆ ನಮ್ಮವ್ರು ಹೇಳಿದ್ರು. ನಿಮ್ಮೂರಲ್ಲಿ ಬೀಳ್ತಾ ಇದೆಯಾ ಮಳೆ ಅಂತ. ಇಲ್ಲ, ನಮ್ಮೂರಲ್ಲಿ ಇನ್ನೂ ಬೀಳ್ತಿಲ್ಲ ಅಂದೆ. ಮೋಸ್ಟ್ಲಿ ಇದು ಬೆಂಗಳೂರದು ಮೋಡ ಎತ್ಕೊಂಡು ಬರ್ತಾ ಇದೆ ಇವಾಗ. ಆ ಊರಾಗ ಬಿದ್ದುಬಿಟ್ಟು ಆ ಕಡೆ ತೇರ್ಗಡೆ ಆಗೋಯ್ತು, ಮತ್ತೆ ಈ ಕಡೆ ಬರ್ತಾ ಇದೆ ಕಣ್ರಿ. ಓಕೆ, ಮೇವು ಕೊಯ್ದಿದ್ದಾಯ್ತು. ಇನ್ನು ಜೋಪಾನವಾಗಿ ನಮ್ಮ ಕುಡುಗೋಲ್ನ ಎತ್ತಿ ಇಕ್ಬಿಡ್ಬೇಕು. ಏನಂದ್ರೆ ಇದು ನನ್ನ ಪ್ರೈವೇಟ್ ಕುಡುಗೋಲು ಕಣ್ರಿ. ಯಾಕಂತ ಹೇಳಿದ್ರೆ ಇದು ಬಂದು ಆಕ್ರಾಯಿಂದ ಮಾಡಿರೋದು ಈ ಕುಡುಗೋಲು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಚೂಪು, ಆ ಸಿಕ್ಕಾಪಟ್ಟೆ ಚೂಪು, ಸಖತ್ತಾಗಿ ಪಾರಮೂಲ್ನ ಕೊಯ್ದಿದೆ. ಹಾಗೆ ನನ್ನ ಬೆರಳುಗಳು ಕೂಡ ಅಷ್ಟೇ ಚೆನ್ನಾಗಿ ನಾನು ಕುಯ್ಕೊಂಡಿದ್ದೀನಿ, ಅಷ್ಟೇ ಚೆನ್ನಾಗಿ ರಥ ಕೂಡ ಬಂದಿದೆ, ಅಷ್ಟೇ ಚೆನ್ನಾಗಿ ರಥ ಕೂಡ ಬಂದಿದೆ. ಅಂದ್ರೆ ಎಷ್ಟು ರಥ ಬಂದರೂ ಕೂಡ ನಾನು ದಿಗಿಲು ಬೀಳ್ತಾರಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕೊಂಡ ಮಾವಿನ ಸೊಪ್ಪು ಇದೆಯಲ್ಲ, ಅಂದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ ನಮ್ಮ ಗುಡಿಸ್ಲಿನ ಕಡೆ ಒಂದು ಮರ, ಆ ಒಂದು ಕೊಂಡ ಮಾವಿನ ಸೊಪ್ಪುದು ಒಂದು ಬೊಬ್ಬಡಿನ ಕಿತ್ಕೊಂಡು, ಆ ಒಂದು ಬೊಬ್ಬಡಿನ ಸ್ವಲ್ಪ ಕಿತ್ಕೊಂಡು ಚೆನ್ನಾಗಿ ಕುಟ್ಬಿಟ್ಟು ಗಾಯದ ಮೇಲೆ ಹಾಕ್ಬಿಟ್ರೆ ಸಾಕು, ಇಮ್ಮಿಡಿಯೇಟ್ ಆಗಿ ಬ್ಲಡ್ ಕೂಡ ನಿಂತೋಗೋದು, ಮತ್ತೆ ಗಾಯ ಕೂಡ ಬೇಗ ಸುಂಡ್ರಕೊಂಡು ಹೋಗೋದು, ಒಣ್ಕೊಂಡು ಹೊರಟೋಗ್ತಾ ಇತ್ತು. ಮೂರು ದಿನಕ್ಕೆಲ್ಲ ಯಾವುದೇ ರೀತಿಯ ಗಾಯನೇ ಉಳಿತಾರಿಲ್ಲ. ಓಕೆ, ನಾವು ಕುಡ್ಗೋಲು ಇಟ್ಬಿಟ್ಟು ನಾವು ಹೊರಗಡೆ ವ್ಲಾಗ್ ಮಾಡೋಣ ಅಂದ್ರೆ ಯಾಕೋ ಮಳೆ ಶುರುವಾಗಿದೆ. ಯಾಕೆ ಏನ್ ನಿನ್ ಪ್ರಾಬ್ಲಮ್? ಯಾವಾಗ ಬಂದ್ರು ಮಾತಾಡ್ಸೋದು? ಹಾ, ಎಲ್ಲನೂ ನನ್ನ ಗಂಟಾಕೊಂಬಿಡು ನಿನ್ಕ. ಹ್ಞೂ, ಅದೇ ಹೇಳ್ತಿಲ್ವಾ? ಹ್ಞೂ, ನನ್ನ ಗಂಟಾಕೊಂಬಿಡಮ್ಮ ನೀನು. ಯಾವಾಗ ನೋಡು ಮಾತಾಡ್ಸ್ತಾಳೆ ಬಿತ್ರಿ. ಹ್ಞೂ, ಅದನ್ನ ಹೇಳ್ತಾರದು. ನನ್ನನ್ನ ಮದುವೆ ಆಗ್ಬಿಡು, ನನ್ನ ಗಂಟಾಕೋಬಿಡು, ನಿನ್ ಎಲ್ಲೂ ಬಿಡದ್ ಬೇಡ ನನ್ನ. ಹಾ, ಹಾಕೊಂತೀಯಾ? ಏನೇ ಹಾಕೊಂತೀಯನೇ? ಏ ಆಂಟಿ. ಹ್ಮ್, ಒಂದಿಡೀ ಮೇವು ಹಾಕ್ತೀವಿ, ಅದು ನಾವು ಕಷ್ಟ ಬಿದ್ದಿದ್ದೇನಲ್ಲ, ನಮ್ಮ ತೋಟದಲ್ಲೇ ಪುಕ್ಷಟೆ ಬೆಳೆದಿರೋ ಮೇವು, ಅದನ್ನ ತಗೊಂಬಂದು ಹಾಕ್ತೀವಿ, ಮೇವು ಹಾಕಿ ಈ ರೀತಿಯಾಗಿ ಬೆಳೆಸ್ತೀವಿ. ಆದ್ರೆ ಪ್ರಾಣಿಗಳು ನಮ್ಮನ್ನ ಎಷ್ಟು ನಂಬುತ್ತವೆ ಅಲ್ವಾ? ಅದಕ್ಕೆ ಕಣ್ರಿ ಹೇಳೋದು ಮೂಕ್ ಪ್ರಾಣಿಗಳಂತ. ಮನುಷ್ಯ ಕೂಡ ಒಂದಲ್ಲ ಒನ್ ಟೈಮ್, ಇವತ್ತು ನೀವು ಮನುಷ್ಯನ್ಗೆ ಎಷ್ಟಾದ್ರೂ ಮಾಡ್ರಿ, ಮನುಷ್ಯ ಯಾವತ್ತೂ ಕೂಡ ನೆನ್ಸ್ಕೊಳಲ್ಲ. ಮನುಷ್ಯ ಬಂದು ಮನುಷ್ಯನ್ಗಿರೋದು ಏನ್ ಗೊತ್ತಾ, ಶಾರ್ಟ್ ಮೆಮೊರಿ ಅಷ್ಟೇ, ಶಾರ್ಟ್ ಮೆಮೊರಿ ಅಷ್ಟೇ. ಆದ್ರೆ ಪ್ರಾಣಿಗಳಿದೆಯಲ್ಲ, ಇವತ್ತು ಮೇಯಿಸ್ತೀವಿ, ಇನ್ನೊಂದು ಎರಡು ವರ್ಷ ಮೂರು ವರ್ಷ ಅಥವಾ ಒಂದು ಹತ್ತು ವರ್ಷ ಬಿಟ್ಟೋದ್ರು ಕೂಡ ಇವು ನಮ್ಮನ್ನ ಗುರ್ತಿಡಿತಾವೆ, ಬರ್ತಾವೆ, ಮುದ್ಲಾಡ್ತಾವೆ, ಅದೇ ಒಂದು ಪ್ರೀತಿನ ತೋರಿಸುತ್ತೆ. ಆದ್ರೆ ಈ ಮನುಷ್ಯ ಇರ್ತಾನಲ್ವಾ, ಈ ಮನುಷ್ಯ ಯಾವ ಪ್ರೀತಿಗೂ ಬೆಲೆ ಕೊಡೋದಿಲ್ಲ ಕಣ್ರಿ ಅಲ್ವಾ? ಪ್ರಾಣಿಗಳೇ ಎಷ್ಟೋ ಮೇಲು. ಏನಂದ್ರೆ ನಮ್ಮ ಪ್ರಾಣಿಗಳ ಹತ್ರ ಇದೇ ರೀತಿಯಾಗಿ ನಾನು ತುಂಬಾ ಹೊಂದಿಕೆ ಆಗಿ ತುಂಬಾ ಚೆನ್ನಾಗಿ ಇದೇ ರೀತಿಯಾಗಿರ್ತೀನಿ. ಈ ಇದೇ ರೀತಿಯಾಗಿರೋಕೆ ನನ್ಗೆ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಓಕೆ, ನನ್ನಂಗೆ ನೀವು ಯಾ ಎಷ್ಟು ಜನ ಈ ಪ್ರಾಣಿಗಳನ್ನ ಪ್ರೀತಿ ಮಾಡ್ತೀರಾ ಅಂತ ದಯವಿಟ್ಟು ಆ ನಮಗೂ ಕೂಡ ಗೊತ್ತಾಗ್ಬೇಕು. ಅದಕ್ಕೆ ನೀವೇನ್ ಮಾಡ್ಬೇಕು, ನಮ್ಮ ಚಾನಲ್ನ ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇದೇ ರೀತಿಯಾಗಿ ಪ್ರಾಣಿಗಳನ್ನ ಪ್ರೀತಿ ಮಾಡೋ ಒಂದು ಮನ್ಸಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ನೋಡಿ, ಸುಮ್ಗೆ ಎಲ್ಲಿ ಕೈ ಇಟ್ಟಿದ್ದೀನಿ ನಾನು, ಏನನ್ನೋ ಮಾತಾಡ್ಸೋದ್ನ ನೋಡಿ ಬಂದು ಬೆರಳು ತಿನ್ನೋದು ಅಂದ್ರೆ ಅವು ಕೂಡ ಗೊತ್ತಾಗುತ್ತೆ ನಮ್ಗೆ ಮೇವು ಯಾರು ಹಾಕ್ತಾನೆ, ನಮ್ಗೆ ತಿಂಡಿ ಯಾರು ಇಕ್ತಾನೆ, ನಮ್ ತಿಕ ಯಾರು ತೊಳಿತಾರೆ ಅಂತ ಅವು ಕೂಡ ನೋಡ್ತವೆ. ಅವೆಲ್ಲ ನೋಡಿದಾದ್ಮೇಲೆ ಓ ಇವನು ನಮ್ಮವನು, ನಮ್ಮ ಯಜಮಾನ, ನಮ್ಗೆ ಹೊಟ್ಟೆ ತುಂಬಿಸ್ತಾನೆ ಅವನು ಅಂತ ಅವು ಈ ರೀತಿಯಾಗಿ ಬಂದಾಗ ಮಾತಾಡ್ಸೋದು, ಮತ್ತೆ ಬೆರಳುಗಳನ್ನ ಇದು ಮಾಡೋದು, ಕಚ್ಚೋದು, ಈ ರೀತಿಯಾಗಿ ಒಂದು ಕೆಲಸ ಕೊಟ್ಟೆ ಕೊಡುತ್ತೆ ಕಣ್ರಿ. ಅದಕ್ಕೆ ಕಣ್ರಿ ಮನೆ ಅಂದ್ರೆ ಏನೋ ಒಂದು ಪ್ರಾಣಿ ಇರಬೇಕು, ಅಟ್ಲೀಸ್ಟ್ ಇಲ್ಲಾಂದ್ರೂ ಕೂಡ ಒಂದು ನಾಯಿ ಮರಿ ಇರಬೇಕು ಅಲ್ವಾ? ಮನೆ ಕಾವಲಾಗೂ ಇರುತ್ತೆ, ನಮ್ಮ ಮನೇಲಿ ಅದು ಕೂಡ ಒಂದಾಗಿರುತ್ತೆ. ಕೆಲವೊಬ್ರು ನಾವು ನೋಡ್ತೀವಿ ನೋಡ್ತೀವಿ ಎಂತೆಂಥ ಕಾಸ್ಟ್ಲಿ ನಾಯಿಗಳನ್ನೇ ತಗೊಬರ್ತಾರೆ. ತಗೊಂಡ್ ಬಂದಾಗ ಅವುಗಳನ್ನ ಸರಿಯಾಗಿ ಒಂದು ಮುತುವರ್ಜಿ ಮಾಡಲ್ಲ, ಸರಿಯಾಗಿ ನೋಡ್ಕೊಳೋದಿಲ್ಲ, ಏನೂ ಇಲ್ಲ. ಅವ್ಯಾರೋ ಇದ್ಯಾರೋ ಅವ್ರ ಯಜಮಾನ ಬಂದ್ರೆ ಸರಿಯಾಗಿ ಬಾಲ ಕೂಡ ಮಾಡಿಸೋದಿಲ್ಲ, ಅದು ಇನ್ನ ಬೊಗಳುತ್ತೆ ಬೇಕಾದ್ರೆ. ಆ ಥರ ಸಾಕ್ಬಾರ್ದು. ಏನಂದ್ರೆ ಸಾಕಿದ್ರೆ ಮುತುವರ್ಜಿ ಚೆನ್ನಾಗಿ ಸಾಕ್ಬೇಕು. ನಮ್ಮ ಮನೇಲಿ ಅದು ಒಂದು ಮಗು ಅಂತ ಸಾಕ್ಬೇಕು, ಅವಾಗ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಜೊತೆ ಅಲ್ವಾ? ಓಕೆ, ಹೊರಗಡೆ ಹೋಗಿ ವ್ಲಾಗ್ ಮಾಡೋಣ ಅನ್ಕೊಂಡೆ, ಆದ್ರೆ ಮಳೆ ಶುರುವಾಗಿದೆ. ಹೊರಗಡೆ ಹೋದ್ರೆ ಕ್ಯಾಮ್ರಾ ಎಲ್ಲ ನಿಂದೋಗುತ್ತೆ ಆಲ್ಮೋಸ್ಟು. ಏನ್ ಮಾಡೋದು? ಓಕೆ, ಏನ್ ಮಾಡೋದು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. <laughs> ಏನೋ ಜಡಿ ಈ ಕಡೆ ಜೋರಾಗೂ ಬಿಡ್ ಬರ್ತಾ ಇಲ್ಲ ಮಳೆ. ಏನಂದ್ರೆ ಲೈಟಾಗಿ ಜಡಿ ಬೀಳ್ದಂಗೆ ಬೀಳ್ತಾ ಇದೆ, ನೋಡ್ತಾ ಇದ್ದೀರಲ್ವಾ? ಲೈಟಾಗಿ ಜಡಿ ಬಿದ್ದಂಗೆ ಬೀಳ್ತಾ ಐತೆ ಮಳೆ. ಹ್ಮ್. ಈ ಒಂದು ಮಳೆನಲ್ಲಿ ಈ ರೀತಿಯಾಗಿ ಒಂದು ಮರದ ಕೆಳಗಡೆ ನಿಂತ್ಕೊಂಡು ನಮ್ಮ ಒಂದು ಪ್ರಕೃತಿನ ಸವಿಯೋದಿದೆಯಲ್ಲ, ಸಿಕ್ಕಾಪಟ್ಟೆ ಇಷ್ಟ ಸಿಕ್ಕಾಪಟ್ಟೆ ಒಂದು ಮಜಾ ಕೊಡುತ್ತೆ ಅಲ್ವಾ? ಯಾಕೋ ಜಿಮ್ಮಿ, ಯಾಕೋ ಹೋಗೋ, ಮಳೆ ಬೀಳ್ತೈತಿ ಶೆಡ್ ಒಳಗಡೆ ಹೋಗೋ, ಇಲ್ಲ ಗುಡ್ಸಲ್ ಕಡೆ ಓಡ್ಬಿಡು, ಓಡು ಓಡಮ್ಮ ಜಿಮ್ಮಿ, ಓಡು ಓಡು ಬಂಗಾರ, ಓಡು, ಮಳೆ ಬೀಳ್ತೈತೆ ಓಡು. ಎಲ್ಲನ ಸೇರ್ಕೊ ಹೋಗೋ, ಈ ಕಡೆ ಬಾ, ಇನ್ನ ಅಲ್ಲಿ ಮಳೆನಲ್ಲಿ ನಿಂದೋತಿಯ ಬಾರೋ. ಏ ಕೋತಿ ಬಾ ಈ ಕಡೆ ಬಾ, ಹೋಗ್ ಶೆಡ್ ಒಳಗಡೆ ಹೋಗೋ, ಮಳೆ ಬೀಳ್ತೈತೆ ಹೋಗ್ಲಾ. ಅಯ್ಯೋ ನನ್ನ ಮಗನೇ. ಓಕೆ, ಮಳೆ ಶುರು ಆಯಿತು. ಏನು ಜೋರಾಗಿ ಬರುತ್ತೋ ಅಥವಾ ಜಡಿ ಹಿಡ್ಕೊಂತೈತೋ ಅಲ್ ಅಲ್ವಾ ಸ್ವಲ್ಪ ಬಿದ್ಬಿಟ್ಟು ಮುಂದಕ್ಕೆ ಹೋಗುತ್ತೋ ಮುಂದಿನ ಊರಿಗೆ ಹೋಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಓಕೆ ಫ್ರೆಂಡ್ಸ್, ಇನ್ನು ಈ ಮಳೆ ನಿಲ್ಲೋ ಮಠ ಇಲ್ಲ, ಎಲ್ಲ ಗೊಬ್ಬರ ಹಾಕೊಂತು ಮೋಡಗಳೆಲ್ಲ. ಇನ್ನು ಎಷ್ಟೊತ್ತು ಸುರಿತೈತೋ ಗೊತ್ತಿಲ್ಲ. ಈ ಒಂದು ಮಳೆನಲ್ಲಿ ಹೊರಗಡೆ ಹೋಗಿ ವಿಡಿಯೋನ ಮಾಡೋಕ್ಕಾಗೋದಿಲ್ಲ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.